ಹಾಯ್ ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ನೋಡಿ, ನಮ್ಮ ತಮ್ಮ ಊಟಿಗೆ ಹೋಗಿದ್ದ. ಊಟಿಗೆ ಅಂದರೆ ಅವನು ಡ್ರೈವಿಂಗ್ ಫೀಲ್ಡ್ ಅಲ್ವಾ, ಅದಕ್ಕೆ ಊಟಿಗೆ ಹೋಗಿದ್ದ. ಕಸ್ಟಮರ್ನ ಕರ್ಕೊಂಡು ಬರಬೇಕಾದ್ರೆ ಟೀ ಪುಡಿ ಮತ್ತು ಚಾಕ್ಲೇಟ್ ತಂದಿದ್ದಾನೆ. ಓಪನ್ ಮಾಡ.
Ooty Chocolate.
ಹೌದು ಪ್ರವೀಣ, ಇದೇನು ಹಿಂಗೈತೆ?
ಅದಂಗೆ Ooty Chocolate.
ಇದೇನಿದು? ಅಲ್ಲಲ್ಲ, ಇದೇನಿದು ಈ ರೀತಿ?
ಚಾಕ್ಲೇಟ್ ಹಂಗೇನೆ ಬರೋದು.
ಸಕ್ಕತ್ತಾಗಿದೆ.
ಅದು ಡ್ರೈ ಚಾಕ್ಲೇಟ್ ಹಂಗೆ ಹಂಗಂಗೆ ಕಟ್ ಕಟ್ ಮಾಡಿ ಅಲ್ಲೇ ಇದು ಮಾಡೋದು.
ಈ ಗೋಡಂಬಿ ಅನಿಸುತ್ತೆ.
ಹೌದು,
ಇದು ನನಗೇನೆ. ಆಮೇಲೆ ಈ ಚಾಕ್ಲೇಟ್, ನನಗೆ ಈ ಚಾಕ್ಲೇಟ್ ತುಂಬ ಇಷ್ಟ, ಕ್ರಿಸ್ಪಿಯಾಗಿರುತ್ತೆ.
ಫುಲ್ಲು ವೈಟು ಐತೆ, ಫುಲ್ ವೈಟ್ ಇದೆ ಮಿಕ್ಸು.
ಪ್ರಮೋಷನ್ ನೋಡಿ, ಯಾಕೆಂದರೆ ತುಂಬ ಚೆನ್ನಾಗಿರೋದನ್ನ ಪ್ರಮೋಷನ್ ಮಾಡಲೇಬೇಕು ಅಲ್ವಾ?
ವೈಟ್ ತೆಗಿ ಹೆಂಗಿರುತ್ತೆ.
ಚೆನ್ನಾಗಿದೆ. ಯಾವಾಗಲೂ ಇದೇ ಥರದ ಒಂದು ಚಾಕ್ಲೇಟ್ ನನಗೆ. ಅಯ್ಯೋ, ಹಂಗಂತ ಪ್ರಮೋಷನ್ ವೀಡಿಯೋ ಅಲ್ಲಪ್ಪ, ಆಮೇಲೆ ಯೂಟ್ಯೂಬ್ನವ್ರು ತಪ್ಪು ತಿಳ್ಕೊಂಬಿಟ್ಟು ದುಡ್ಡು ಸಂಪಾದನೆ ಮಾಡ್ತಾಯಿದ್ದಾಳೆ ಅಂತ ಅಂದ್ಕೊಂಬಿಟ್ಟರು. ಇದು ಪ್ರಮೋಷನ್ ವೀಡಿಯೋ ಅಲ್ಲ, ಸ್ವಂತವಾಗಿ ನಾನು ಪ್ರಮೋಟ್ ಮಾಡ್ತಾ ಇರೋದು, ಓಕೆನಾ?
ಊಟಿ ಫ್ಯಾಕ್ಟ್ರಿ ಚಾಕ್ಲೇಟ್.
ಅಲ್ಲಿ ಆಪ್ಷನು ಇದೆ, ಪ್ರಮೋಷನ್ ಅಂತಲೂ ಆಪ್ಷನ್ ಇದೆ. ಅದನ್ನು ಕ್ಲಿಕ್ ಮಾಡಿದ್ರೆ ಪ್ರಮೋಷನ್ ವೀಡಿಯೋ ಅಂತ. ಏಯ್, ಫುಲ್ಲು ವೈಟು, ಇನ್ನೊಂದು ಅರ್ಧ ವೈಟು ಅರ್ಧ ಇದು. ಈ ಟೀ ಪುಡಿ ತೆಗಿ ಫಸ್ಟು, ಟೀ ಪುಡಿ ತೆಗಿ. ಹಾಂ, ಅರ್ಧ ವೈಟು ಅರ್ಧ ಇದು.
Full white.
ಏ ಸಖತ್ತಾಗಿದೆ, ಕ್ರಿಸ್ಪಿ ಇದು. ಹ್ಞೂ ಹ್ಞೂ ಬೇಡ, ನನ್ನ ಮುಖ ಏನು ತೋರಿಸ್ಬೇಡ. ಇದೊಂದು ತಿಂತೀನಿ, ಇದೊಂದು ತಿಂತೀನಿ, ಇದೊಂದು ತಿಂತೀನಿ, ಸಾಕು. ಒಂದೊಂದು ದಿನ ಒಂದೊಂದು ತಿಂತೀನಿ. ಇದೆಲ್ಲ ಹಂಚ್ಕೊಂಡು ತಿನ್ಕೊಳ್ಳಿ. ಏ, ಇದು ಒಂದಿದೆ ವೆರೈಟಿ ನೋಡಿ, ಇದೊಂದು ವೆರೈಟಿನಾ?
ಮಿಕ್ಸು.
ವಿಡಿಯೋ ಲ್ಯಾಗ್ ಆಗಲಿ ಅಂತ ಮಾಡ್ತಾ ಇದ್ದೀನಿ ನೋಡಿ. ಇದೊಂದು ವೆರೈಟಿನಾ, ಇದೊಂದುನಾ ಡಿಫ್ರೆಂಟಾ, ಇದೊಂದು ಡಿಫ್ರೆಂಟಾ, ಇದೊಂದು ಡಿಫ್ರೆಂಟಾ, ಪ್ಲಸ್ ಇದೊಂದು ಚಿಕ್ಕ ತೊಗೊತೀನಿ, ಇದು ತೊಗೊತೀನಿ.
ಇಷ್ಟು ನನ್ನ ಪಾಲು. ವೈಟ್ ವೈಟ್ ಎಲ್ಲ ವೈಟ್. ಲಗೋರಿ ಪ್ರವೀಣ ಚಾಕ್ಲೇಟಲ್ಲಿ ಲಗೋರಿ ಆಡಿದ್ರೆ ಹೆಂಗಿರುತ್ತೆ,
ಹಾಂ, ಯಾರೋ ಬಂದು ಹೊಡ್ಕೊ ಹೋಯ್ತಾರೆ.
ಬಿದೋಗುತ್ತೆ ತಿರ್ಗಾ. ಇಷ್ಟು ಚಾಕ್ಲೇಟ್ ತಿನ್ಕೊತೀನಿ. ಹೆಂಗಿದೆ? ಆಹಾ, ಮಸ್ತಲ್ಲ, ಸಖತ್ತಾಗಿದೆ. ಫೋಟೋಶೂಟ್ ಚೆನ್ನಾಗಿದೆ ಅಲ್ಲ? ತಮ್ಮ ಇವಾಗ ಹೇಳ್ತಾ ಇದ್ದಾನೆ, Ooty Chocolate ಅಲ್ಲೇ ಮಾಡೋದು ಕಣೇ ಅಂತ. ಚೆನ್ನಾಗಿರುತ್ತೆ, ಪ್ಯೂರಾಗಿರುತ್ತೆ. ಟೀ ಆಗಲಿ, ಕಾಫಿ ಪುಡಿ ಆಗಲಿ, ಚಾಕ್ಲೇಟ್ ಆಗಲಿ ಎಲ್ಲ ಚೆನ್ನಾಗಿರುತ್ತೆ. ವೆದರು ಚೆನ್ನಾಗಿರುತ್ತೆ. ಒಂದ್ಸಲ ಊಟಿ ಕರ್ಕೊಂಡೋಗು.
5 ದಿವಸ ಆಯಿತು ಚಾಕ್ಲೇಟ್ ತಂದು.
5 ಡೇಸ್ ಆಯಿತು. 5 ಡೇಸಿಂದ ಇಟ್ಕೊಂಡಿದ್ದಾನೆ. ಬೆಂಗಳೂರಿಗೆ ಬರೋಕ್ಕೆ ಆಗಿಲ್ಲ ಇವನ ಕೈಲಿ. ಅಲ್ಲೇ ಸೆಟ್ಲಾಗ್ಬಿಟ್ಟ. ಅಲ್ಲೆಲ್ಲೇ ಸೆಟ್ಲಾಗಿದ್ದು ನೀನು?
ಮತ್ತು
ಕೊಯಮತ್ತೂರಲ್ಲಿ ಸೆಟ್ಲಾಗ್ಬಿಟ್ಟ. ಅಲ್ಲಿಂದ ಯಾವ ಡ್ಯೂಟಿನೂ ಬಂದೇ ಇಲ್ವಂತೆ. ಆಮೇಲೆ ಅಂತೂ ಇಂತೂ 5 ಡೇಸ್ ಆದಮೇಲೆ ಬಂದಿದ್ದಾನೆ ಈ ಚಾಕ್ಲೇಟ್ ತೊಗೊಂಡು. ನೋಡಿ, ಮತ್ತು ನಿಮಗೆ ಯಾರಿಗೆಲ್ಲ ಚಾಕ್ಲೇಟ್ ತುಂಬ ಇಷ್ಟ ಹೇಳಿ. ಚಾಕ್ಲೇಟ್ ಇಷ್ಟ ಇರೋರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಾಕ್ಲೇಟ್ ಇಷ್ಟ ಇಲ್ಲದೆ ಇರೋರು ನೋಡಿ ನನಗೊಂದು ಸ್ವಲ್ಪ ಎಂಕರೇಜ್ ಮಾಡಿ, ಓಕೆನಾ?
ಒಂದು ಪೀಸ್ 100 ರೂಪಾಯಿ.
ಒಂದು ಪೀಸ್ 100 ರೂಪಾಯಿ. ಅಯ್ಯೋ ಶಿವನೇ. ಓಕೆ,
10 ಗಂಟೆವರೆಗೂ 10 ಗಂಟೆವರೆಗೂ ನೋಡ್ತೀನಿ.
ಹಂಗಂತ ಹೇಳ್ತಾ ಈ video next ice cream ತಂದು ಕೊಟ್ಟಿದ್ದಾನೆ ನೋಡಿ.
ಅವ್ನು ಫೋನ್ ಮಾಡಿ.
ಅಯ್ಯೋ, ನನ್ನ ತಮ್ಮರಾಯ ಕೊಟ್ಟಿರೋದು. ಚೆನ್ನಾಗಿದೆಯಂತೆ, ಟೇಸ್ಟ್ ನೋಡು ಅಂದ್ಬಿಟ್ಟು ಕೊಟ್ಬಿಟ್ಟು ಅಪ್ಪ ಅಮ್ಮನ ಕರ್ಕೊಂಬರೋಕ್ಕೆ ಹೋಗಿದ್ದಾನೆ ಬಿಡದಿಗೆ. ನೆನ್ನೆ ನೈಟು ಬಂದಿದ್ದವನು. 12 ಗಂಟೆ 2 ಗಂಟೆ ಏನೋ ಆಗಿತ್ತು ಪಾಪ. ಹಾಗೆ ಬಂದ, ಹಾಗೆ ಚಾಕ್ಲೇಟು ತಂದಿದ್ದ ಊಟಿಯಿಂದ. ಮತ್ತು ಇದು ಯಾವುದು ಏನದು ಟೀ ಪುಡಿ ತಂದಿದ್ದ. ಈಗ Ice cream ಕೊಡಿಸ್ಬಿಟ್ಟು ಹೋಗೋನೆ. ಈಗ ಕೂತ್ಕೊಂಡು ಐಸ್ ತಿಂತೀನಿ. ಓಪನ್ ಮಾಡ್ತೀನಿ ರೀ. ಹೆಂಗಾಗೋಗಿದೆ ನೋಡಿ. ನಮ್ಮ ಚಿಕ್ಕ ಮಗ ಬಂದು ತರೋ ತಂದ. ಐಸ್ ಬಾಕ್ಸಲ್ಲಿ ಅಲ್ವ ಇಡಬೇಕು, ಅದರ ತಳದಲ್ಲಿ ಇರುತ್ತಲ್ಲ ಹಾಲಿಡೋದು, ಅಲ್ಲಿಟ್ಟವನೆ. ಕರ್ಗೋಗ್ಬಿಟ್ಟಿದೆ ನೋಡಿ. ಛೇ, ಈಗೇನು ಮಾಡ್ತೀನಿ, ಏನೂ ಮಾಡೋಕ್ಕಾಗಲ್ಲ. ನೋಡೋಣ, ಹಾಗೆ ತಿಂತೀನಿ, ಓಪನ್ ಮಾಡ್ತೀನಿ. ಈ ರಟ್ಟೆ ಹೆಂಗಿದೆ, ಕಾಸ್ಟ್ಲಿ ಆಗಿದೆ ಅಲ್ಲ ರಟ್ಟು. ಅಯ್ಯಯ್ಯೋ, ಹರ್ಕೊಂಬರ್ತಾ ಇದೆ ನೋಡಿ. ಹಾಂ, ಸಕ್ಕತ್ತಾಗಿದೆ ಅಲ್ಲ. ಓಕೆ ನೋಡಿ, ರಟ್ಟೆ ಸಕ್ಕತ್ತಿದೆ.
ಸೀರಿಯಸ್ಲಿ ಸಖತ್ತಾಗಿದೆ, ಸೂಪರಾಗಿದೆ Ice cream ಅಂತೂ. ಫೋನ್ ಮಾಡು ಅಂತೇಳಿದ್ದೆ, ಇದೇ ಫಸ್ಟ್ ಟೈಮ್ ಈ ಐಸ್ ತಿಂತಾ ಇರೋದು. ಫೋನ್ ಮಾಡು ಅಂತೇಳಿದ್ದೆ, ಮಾಡ್ತೀನಿ. ಓಕೆ ಓಕೆ ಓಕೆ, ಹಾಂ ಸರಿ ಆಯಿತು.
ಇಲ್ಲಾಂದರೆ ಹೋಯ್ತೀನಿ.
ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much.